35 ರನ್ನು 4 ವಿಕೆಟು. ಇಂಥದ್ದೊಂದು ಕ್ಯಾಲಿಕೇಶನ್ನೊಂದಿಗೆ ಕ್ರೀಸಿಗಿಳಿದ ಇಂಗ್ಲೆಂಡ್ಗೆ ಅದೊಂದು ದೊಡ್ಡ ಮೊತ್ತ ಆಗಿಯೇ ಇರಲಿಲ್ಲ. ಕ್ರೀಸಲ್ಲಿ ಸ್ಮಿತ್ ಇದ್ದ, ಮತ್ತೊಂದು ಕಡೆ ಓವರ್ಟನ್ ಇದ್ದ. 34 ರನ್ನು ಇವರಿಗೆ ಚಿಟಿಕೆ ಹೊಡೆಯೋದ್ರೊಳಗೆ ಮಾಡಿಬಿಡಬಹುದಾದಷ್ಟೇ ಚಿಕ್ಕ ಟಾರ್ಗೆಟ್. ಆದರೆ ಸಿರಾಜ್ನ ಪ್ಲಾನೇ ಬೇರೆ ಆಗಿತ್ತು. ಸ್ಮಿತ್ತನ್ನು ಬೆಳಿಗ್ಗೆಯೇ ಬಂದ ದಾರಿಗೆ ಸುಂಕ ಇಲ್ಲ ಎಂಬಂತೆ ಪೆವಿಲಿಯನ್ಗೆ ಅಟ್ಟಿದ. ಓವರ್ಟನ್ನು LBW ಆದ. ಕೊನೆಗೆ ಅಟ್ಕಿನ್ಸನ್ ವಿಕೆಟನ್ನು ಉರುಳಿಸಿದ ಸಿರಾಜ್ ಇಡೀ ಸ್ಟೇಡಿಯಮ್ಮೇ ಕುಣಿದು ಕುಪ್ಪಳಿಸುವಂತೆ ಮಾಡಿದ. ಭಾರತೀಯರ ಹೃದಯ ಗೆದ್ದ. ತೆಂಡೂಲ್ಕರ್ ಆಂಡರ್ಸನ್ ಸರಣಿಯನ್ನ ಸಮಗೊಳಿಸಿದ. ಇಂಗ್ಲೆಂಡ್ ಆಟಗಾರರು ಮತ್ತು ಪ್ರೇಕ್ಷಕರ ಮುಖ ನೋಡಿದ್ರೇನೆ ಗೊತ್ತಾಗ್ತಾ ಇತ್ತು, ಅವರು ಈ ಪಂದ್ಯವನ್ನು ಮಾತ್ರ ಕಳಕೊಂಡದ್ದಲ್ಲ, ಇಡೀ ಸರಣಿಯನ್ನೇ ಕಳಕೊಂಡ ಮುಖಭಾವದಲ್ಲಿ ಗೋಚರಿಸ್ತಾ ಇದ್ರು. ಭಾರತೀಯ ತಂಡದಲ್ಲಿ ಅಂಡರ್ ರೇಟ್ಗೆ ಒಳಗಾಗಿರುವ ಆಟಗಾರ ಇದ್ರೆ ಅದು ಸಿರಾಜ್ ಮಾತ್ರ. ಉಳಿದ ಎಲ್ಲರಿಗೂ ವರ್ಕ್ಲೋಡ್ ಎಂಬುದೊಂದು ಇದೆ. ಬುಮ್ರಾ ಆಡೋದೇ 3 ಟೆಸ್ಟ್ ಎಂದು ಇಂಗ್ಲೆಂಡ್ಗೆ ಹೋಗೋದಕ್ಕಿಂತ ಮೊದಲೇ ತೀರ್ಮಾನ ಆಗಿತ್ತು. ಆದರೆ ಸಿರಾಜ್ ಹಾಗಲ್ಲ, ಇಡೀ 5 ಟೆಸ್ಟ್ನಲ್ಲಿ ಸಿರಾಜ್ ಆಡಿದ್ದಾರೆ. 5 ಟೆಸ್ಟ್ಗಳ ಕ್ರಿಕೆಟ್ ಸರಣಿಯಲ್ಲಿ ಜಗತ್ತಿನಲ್ಲಿ ಈವರೆಗೂ ಯಾವ ಬೌಲರು ಎಸೆಯದಷ್ಟು ಓವರ್ ಎಸೆದಿದ್ದಾರೆ. ಈ ಮೊದಲಿನ ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲೂ ಸಿರಾಜ್ ಎಸೆದಷ್ಟು ಓವರನ್ನ ಇನ್ನಾರೂ ಎಸೆದಿಲ್ಲ. 157ಕ್ಕಿಂತಲೂ ಅಧಿಕ ಓವರ್ಗಳನ್ನು ಸಿರಾಜ್ ಎಸೆದಿದ್ರು. ಈ ಬಾರಿಯಂತೂ 170ಕ್ಕಿಂತಲೂ ಅಧಿಕ ಓವರ್ಗಳನ್ನು ಸಿರಾಜ್ ಎಸೆದಿದ್ದಾರೆ. ಸಿರಾಜ್ಗೆ ದಣಿವಾಗುವುದಿಲ್ಲ, ಅವರ ತೋಳಿಗೆ ಹಾನಿಯಾಗುವುದಿಲ್ಲ, ಅವರಿಗೆ ಸುಸ್ತು ಇಲ್ಲ, ಅವರಿಗೆ ಆಯಾಸ ಇಲ್ಲ, ಅವರಿಗೆ ರೆಸ್ಟು ಬೇಕಾಗಿಲ್ಲ. ತಂಡ ಯಾವಾಗೆಲ್ಲ ಬಯಸುತ್ತದೋ ಆಗೆಲ್ಲ ಅವರು ರೆಡಿ ಇರ್ತಾರೆ. ಭಾರತೀಯ ಕ್ರಿಕೆಟ್ ತಂಡದಲ್ಲಿ ಸಿರಾಜ್ನಂತಹ ಬದ್ಧತೆಯುಳ್ಳ ಮತ್ತು ತಂಡಕ್ಕಾಗಿ ಯಾವ ಪಾತ್ರವನ್ನು ನಿಭಾಯಿಸಲು ಹಿಂಜರಿಯದ ಆಟಗಾರ ಇದ್ರೆ ಅದು ಸಿರಾಜ್ ಮಾತ್ರ. ಸಿರಾಜ್ ಭಾರತೀಯ ಕ್ರಿಕೆಟ್ ತಂಡಕ್ಕೆ ಆಯ್ಕೆಯಾದುದರಲ್ಲಿಯೇ ಒಂದು ಸ್ವಾರಸ್ಯ ಇದೆ. 2020ರಲ್ಲಿ ಆಸ್ಟ್ರೇಲಿಯಾಕ್ಕೆ ತೆರಳುವ ಭಾರತೀಯ ತಂಡಕ್ಕೆ ಸಿರಾಜ್ರನ್ನು ಮೊಟ್ಟ ಮೊದಲ ಬಾರಿ ಆಯ್ಕೆ ಮಾಡಲಾಗುತ್ತೆ. ಆ ಸಂದರ್ಭದಲ್ಲಿ ಮುಹಮ್ಮದ್ ಶಮಿ ಗಾಯದಿಂದ ತಂಡಕ್ಕೆ ಅಲಭ್ಯರಾಗಿದ್ದರು. ಆಗ Mohammed Siraj ಮತ್ತು ಸೈನಿ ಇಬ್ಬರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಲು BCCI ತೀರ್ಮಾನಿಸಿತು. ಅಂತಿಮವಾಗಿ ಸಿರಾಜ್ ಆಯ್ಕೆಯಾದರು. ಟೆಸ್ಟ್ ಕ್ರಿಕೆಟ್ನಲ್ಲಿ ಅವರು ಪಡೆದ ಮೊದಲ ವಿಕೆಟ್ ಯಾರದ್ದೆಂದರೆ ಆಸ್ಟ್ರೇಲಿಯಾದ ಮಾರ್ನೆಸ್ ಲಬುಚಾಮಿ ಅವರದು. 2021ರ ಜನವರಿಯಲ್ಲಿ ತನ್ನ 4ನೇ ಟೆಸ್ಟ್ನಲ್ಲಿ ಸಿರಾಜ್ ಮೊದಲ 5 ವಿಕೆಟ್ ಪಡೆದರು. 2018ರಲ್ಲಿ ಸಿರಾಜ್ ಮೊಟ್ಟ ಮೊದಲು ಭಾರತದ T20 ತಂಡಕ್ಕೆ ಆಯ್ಕೆಯಾದರು. 2018ರಲ್ಲಿ ಒನ್ ಡೇ ತಂಡಕ್ಕೂ ಆಯ್ಕೆಯಾದರು. 2023ರಲ್ಲಿ ICC ರ್ಯಾಂಕಿಂಗ್ನಲ್ಲಿ ನಂಬರ್ 1 ಒನ್ ಡೇ ಬೌಲರ್ ಆಗಿ ಗುರುತಿಸಿಕೊಂಡ್ರು. 2024ರಲ್ಲಿ ಹೈದರಾಬಾದ್ನ DSP ಗೌರವಕ್ಕೆ ಪಾತ್ರರಾದರು. 1994ರಲ್ಲಿ ಹೈದರಾಬಾದ್ನಲ್ಲಿ ಹುಟ್ಟಿದ ಸಿರಾಜ್ ಓರ್ವ ರಿಕ್ಷಾ ಚಾಲಕನ ಮಗ. ಅವರ ತಂದೆಯ ಹೆಸರು ಮಿರಾಜ್ ಮುಹಮ್ಮದ್ ಗೌಸ್ ಎಂದಾಗಿದೆ.
ಇವರ ದೊಡ್ಡಣ್ಣ ಮೊಹಮ್ಮದ್ ಇಸ್ಮಾಯಿಲ್ ಇಂಜಿನಿಯರ್ ಆಗಿದ್ದಾರೆ. ಬದ್ಧತೆ, ಪ್ರಾಮಾಣಿಕತೆ, ಕಿಚ್ಚು, ಛಲಬಿಡದ ಹೋರಾಟ ಇತ್ಯಾದಿ ಪದಗಳಿಗೆ ಅನ್ವರ್ಥವಾಗಿ ಇವತ್ತು ಸಿರಾಜ್ ಗುರುತಿಸಿಕೊಂಡಿದ್ದಾರೆ. ಅವರು ಹೃದಯದಿಂದ ಆಡ್ತಾರೆ. ಯಾವತ್ತೂ ಫಿಟ್ನೆಸ್ ಸಮಸ್ಯೆಗೆ ಒಳಗಾಗಿಯೇ ಇಲ್ಲ. ಸದಾ ತಂಡಕ್ಕೆ ರೆಡಿ ಇರ್ತಾರೆ. 100% ತನ್ನನ್ನು ಆಟದಲ್ಲಿ ತೊಡಗಿಸಿಕೊಳ್ತಾರೆ. ಇತರೆಲ್ಲ ಆಟಗಾರರು ಫಿಟ್ನೆಸ್ ಸಮಸ್ಯೆಯಿಂದ, ವರ್ಕ್ಲೋಡ್ನಿಂದ ಆಟವನ್ನು ತಪ್ಪಿಸಿಕೊಳ್ತಾ ಇದ್ರೆ ಈ ಸಿರಾಜ್ ಯಾವುದನ್ನು ತಪ್ಪಿಸಿಕೊಳ್ಳಲ್ಲ. ಒಮ್ಮೆ ಕಣಕ್ಕೆ ಇಳಿದ್ರೆ 100% ಆಟದಲ್ಲಿ ಮಗ್ನರಾಗ್ತಾರೆ. ನಾಯಕ ಬಾಲ್ ಕೊಟ್ಟಾಗಲೆಲ್ಲ ಹೃದಯದಿಂದ ಬೋಲ್ ಮಾಡ್ತಾರೆ. ಮೊನ್ನೆ ಲಾರ್ಡ್ಸ್ ಟೆಸ್ಟ್ನಲ್ಲಿ ಸಣ್ಣ ಮೊತ್ತವನ್ನು ಚೇಸ್ ಮಾಡ್ತಾ ಕೊನೆಗೆ ಅನಿರೀಕ್ಷಿತವಾಗಿ ಔಟಾದಾಗ ಕ್ರೀಸಲ್ಲಿ ಕುಳಿತು ಕಣ್ಣೀರಿಳಿಸಿದ್ದ ಸಿರಾಜ್ ಮತ್ತು ಇವತ್ತು ಅಟ್ಕಿನ್ಸನ್ ಅವರನ್ನು ಬೋಲ್ಡ್ ಮಾಡಿದಾಗ ಸಂಭ್ರಮ ಪಟ್ಟ ಸಿರಾಜ್ ನಿಜಕ್ಕೂ ಈ ದೇಶದ ದೊಡ್ಡ ಆಸ್ತಿ. ಸಿರಾಜ್ನ ಭವಿಷ್ಯ ಉಜ್ವಲವಾಗಲಿ ಎಂದು ಹಾರೈಸುವೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.